ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಓಹ್, ಎಲ್ಲ ಉರ್ದೋಗ್ಬಿಟ್ರೆ ಎಲ್ಲಪ್ಪ ತರೋದು? ಅಮ್ಮ ತಾಯಿ ಧನಲಕ್ಷ್ಮಿ, ನೀನ್ ಯಾವತ್ತೂ ನಮ್ಮ ಮನೇಲಿ ನಾಟ್ಯ ಮಾಡ್ತಿರ್ಬೇಕಮ್ಮ. ಈ ದೇಶದಲ್ಲಿರೋ ದುಡ್ಡು, ಇರೋರ್ ತವಿರಲ್ಲ ದುಡ್ಡು, ನಾನು ಹಬ್ ನಾನು ಹಬ್ಬದ ತವೀರಂಗ್ ಮಾಡಪ್ಪ. ನೀನೇನಾದ್ರು ಹೆಂಗ್ ಮಾಡಿದ್ರೆ ವರ್ಷಕ್ಕೆ ಒಂದ್ ಚಿಪ್ ಗೊನೆ ಒಂದೇ ಒಂದ್ ಗಡ್ಗ ಕಟ್ಟಿ ಕಳಿಸ್ತೀನಪ್ಪ. ಆ ಆ ಅಪ್ಪ, ಈ ಇದ್ರದೇವಿ ನಾಗಪ್ಪ ತೆವ್ರು ಕಟ್ತೀನಿ ಅಂತ ಐನೂರು ರೂಪಾಯಿ ಇಸ್ಕೊಂಡ. ಗದೆ ತಕ ಹೋಗಿ ನೋಡ್ತೀನಿ, ತೆವ್ರಿನೇ ಇವನ್ ಮೇಲದೆ. ಅಯ್ಯೋ, ಹಿಂಗಾದ್ರೆ ಹೆಂಗ್ ಮಾಡೋದಪ್ಪ? ಯಾರೋ ಗೊರಕೆ ಹೊಡಿತಾ ಇರೋ ಸೌಂಡ್ ಬರ್ತಾ ಇದೆಯಲ್ಲ. ಇಷ್ಟ ಇಷ್ಟೊತ್ತಾದ್ರೂ ನಮ್ಮ ಮನೇಲಿ ಯಾರು ಮನ್ಗಿರ್ಬೋದು? ತಡಿ ನೋಡೋಣ. ಓಹೋ, ಅಯ್ಯೋ ಅಯ್ಯೋ ಅಯೋಗ್ಯ ಮನೆಯಾಳ, ನನ್ನ ಮನೆ ಹಾಳು ಮಾಡ್ಬಿಟ್ಟೆಲೋ. ಹೇಳೋ ಮೇಲೆ ಜೋರ ಹೇಳು. ಇಲ್ಲ, ಎಷ್ಟೋ ಸೊಕ್ಕು ನಿನ್ಗೆ, ತಡಿ ಮಾಡ್ತೀನಿ ನಿನ್ಗೆ. ಹೇಳು ಮೇಲೆ, ಹೇಳು ಹೇಳು ಮೇಲೆ, ಹೇಳು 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 ಹೇಳು. ಮಲ್ಗಿ ಮಲ್ಗಿ ನನ್ನ ಮನೆ ಹಾಳು ಮಾಡ್ಬಿಟ್ಟೆಲೋ. ಏನು ಹಂಗ್ ನೋಡ್ತಾ ಇದೀಯಾ? ನನ್ ಮುಖದಲ್ಲಿ ಏನ್ ಕೋತಿ ಕುಣಿತೈತೇನೋ?
ಅಪ್ಪ, ನಿನ್ ಮುಖದಲ್ಲಿ ಯಾರಾದ್ರೂ ಕುಣಿದ್ರೆ ಚೆನ್ನಾಗಿರ್ತಿತ್ತು.
ಏನಂದ?
ಅದೇ ನಾನೆಲ್ಲೋ ಕೆಲ್ಸಕ್ಕೆ ಹೋಗ್ಬೇಕಾಯ್ತು, ಹೋಗಿಕ್ಕಾಗಿಲ್ಲ ಕಣಪ್ಪ.
ಯಾಕೋ ಏನು ಆಯ್ತು ಇವಾಗ?
ಯಾವುದೋ ಒಂದು ಎತ್ತ ತಕ್ಷಣ ನಿನ್ ಮುಖ ನೋಡ್ದಲ್ಲಪ್ಪ, ಓ ಒಳ್ಳೇದಾಗಲ್ಲ ಹೋದ್ ಕೆಲಸ.
ಅಯ್ಯೋ ಅಯ್ಯೋ ನನ್ನ ಮಗನೇ,
ಇದೊಂದ್ ಮಾತು ಮಾತ್ರ ಸತ್ಯ ಕಣಪ್ಪ.
ಯಾವ ಮಾತ್ಲಾ?
ಅದೇ ಅಯೋಗ್ಯ ನನ್ನ ಮಗನಿಂದಲ್ಲ ಅದು.
ಆ
ಅದೇ ನಾನು ಅಯೋಗ್ಯ ನನ್ನ ಮಗ ಆದ್ರೆ ನಮ್ಮಪ್ಪ ನೀನು ಅಲ್ಗೇನಾಯ್ತೀಯಾ?
ಹೌದಲ್ವಾ, ಇವನು ಅಯೋಗ್ಯ ನನ್ನ ಮಗ, ಇವನು ನನ್ನ ಮಗ ಅಯೋಗ್ಯ ಅಂದ್ರೆ ನಾನೇ ಅಯೋಗ್ಯ. ಲೋ ಲೋ, ನಾನು ಹೊಟ್ಟೆಗೆ ಸೂಲಂಗಿ ಉಡ್ತಂಗ್ ಉಡ್ತೀಯಲ್ಲ
ಅಪ್ಪ, ನಿನ್ನ ಹೊಟ್ಟೆಲಿ ನಾನೇನೋ ಹುಟ್ಟಿದ್ರೆ ಜೀವಮಾನ ಬತ್ತಿಲ್ಲ ಕಣಪ್ಪ. ಏನೋ ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿರೋಕ್ಕೆ ಇನ್ನು ಈ ಭೂಮಿ ಮೇಲೆ ಇನ್ನು ಬಹಳ ಬದುಕಿದ್ದೀನಿ.
ಲೋ, ನೀನ್ ಹಿಂಗೆ ಆಡ್ದಾರೋ ನಿನ್ ಕೈಗೆ ಚಂಬಲ್ಲ ಲೋಟನೂ ಸಿಗಿಕಿಲ್ಲ.
ಅಪ್ಪ, ನೀನು ನನಗ್ ಕೊಡ್ತೀಯೋ ನಾನ್ ನಿನ್ ಕೊಡ್ತೀನೋ ಮುಂದೆ ಇದೆ ನೋಡೋಣ. ಅಲ್ಲೋಡಲ್ಲಿ ತಿಂಗು, ನಿನ್ ಜೊತೆ ಸಿಂಗು.
ಯಾರೋ ಬರ್ತಾ ಇರೋದು,
ಅಪ್ಪ, ಈ ದರಿದ್ರ ಮನೆಗೆ ಇನ್ಯಾರು ಬರ್ತಾರೆ? ಸಾಲ ಕೇಳೋರು ಬರ್ತಾರೆ, ಇಲ್ಲ ಬಡ್ಡಿ ಕೊಡೋರು ಬರ್ತಾರೆ. ಇಲ್ಲ ನಾನು ನನ್ ಬಿಟ್ರೆ ನಿನ್ ಕುಲಪುತ್ರ.
ನಿಂತ್ಕೊಳ್ಳೋ ಇಲ್ಲಿ, ಎಲ್ಲೋ ಹೋಯ್ತಾ ಇದ್ಯಾ?
ಅಪ್ಪ, ನಾನಿದ್ದೆ ನಿಮ್ ಮನೆಯ ಕೆಲ್ಸಕ್ಕೆಲ್ಲ ಒಳ್ಳೇದೈತದೆ, ನಾನು ಇರಿಕಿಲ್ಲ ಹೋಯ್ತೀನಿ.
ಅಯ್ಯೋ ಮುಂಡೆದೆ, ಬದುಕು ದಾರಿನೇ ಗೊತ್ತಿವಲ್ಲ. ಈ ಮಾರಿಗುಡಿ ಸುತ್ತಲಲ್ಲ ಅದ್ ಹೆಂಗ್ ಗೊತ್ತಿಯೋ ಅದ್ ಏನ್ ಕತಿಯೋ ಒಂದು ಗೊತ್ತಿಲ್ಲ.
ಆಯ್ತು
ಓಹೋ ಹೋ, ಬಂದೇನೋ ವಿನಾಶ, ಎಲ್ಲೋಗಿದ ಇಷ್ಟೊತ್ತು?
ಡ್ಯಾಡಿ, ಮೂಲೆ ಮನೆ ನಿಂಗಣ್ಣ ಹತ್ರ ದುಡ್ಡು ಸುಲಿ ಮಾಡಕ್ ಹೋಗಿದೆ.
ಕೊಟ್ನೆ ಕೊಟ್ನೇನೋ ಹಣನ?
ಪಾಪ ಡ್ಯಾಡಿ, ಯಾವುದು ದುಡ್ಡಿಲ್ಲ ಅಂತ ಅವನವನ ಹೆಂಡತಿ ಮಕ್ಕಳು ಕಾಲಿಡ್ದು ಬೇಡ್ಕೊಂಡ್ರು.
ಓಹೋ, ಅದಕ್ಕೆ ಕರ್ಗೆ ನೀರಾಗ ಬಂದ್ಬಿಟ್ಟಿಯಾ?
ಪರವಾಗಿಲ್ಲ ಬಿಡಿ ಡ್ಯಾಡಿ, ಅವನ್ ಚಂದಾಗಿದ್ರೆ ಇವತ್ತೆಲ್ಲ ನಾಳೆ ನಮ್ಮ ಅಣ್ಣನ ಕೊಟ್ಟೆ ಕೊಡ್ತಾನೆ. ಅಂದಂಗೆ ಡ್ಯಾಡಿ, ನನ್ಗೊಂದು ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಐವತ್ತು ಸಾವಿರ ಏನಲ್ಲ, ಎಪ್ಪತ್ತು ಸಾವಿರ ತಗೊಳ್ಳೋ, ನಿನ್ ಮೇಲೆ ನಂಗೆ ನಂಬಿಕೆ ಐತೆ. ಆದ್ರೆ ಎಚ್ಚರಿಕೆ ವಿನಾಶ, ಹಣ ಕೊಡುವಾಗ ಹುಷಾರಾಗಿ ನೋಡ್ಕೊಡು. ಯಾಕಂದ್ರೆ ಈ ಜನ ಈಸ್ಕೊಳ್ಳುವಾಗ ಆಹಾ ಅಂತಾರೆ, ಕೊಡುವಾಗ ಅಯ್ಯೋ ಅಪ್ಪೋ ಅಂತಾರೆ. ಅದಕ್ಕೆ ಹುಷಾರಾಗಿ ನೋಡ್ಕೊಡು.
ಡ್ಯಾಡಿ, ಇವನು ಅವಿನಾಶ, ಈ ಅವಿನಾಶ ಕಾಲಿಡ್ತವೋ ಸರ್ವನಾಶ ಆಗ್ಲೇಬೇಕು. ಎಂತ ನನ್ನ ಮಗನ ಹತ್ರ ನಾರು ಒಗ್ಗುಸುಲಿ ಮಾಡೋ ತಾಕತ್ತು ನನ್ಗಿದೆ ಡ್ಯಾಡಿ. ಡ್ಯಾಡಿ ಡ್ಯಾಡಿ ಬರ್ತೀನಿ ಡ್ಯಾಡಿ.
ಹಾಗೆ ನಿಂತ್ಕೊಳ್ಳೋ ಇಲ್ಲಿ. ಹಾಗೆ ಎದುರು ಮನೆ ಡೈರಿ ಕಳ್ಳೆಕಾಯಿ ಹಾಕ್ತೀನಿ ಅಂತ ಕಾಸು ಇಸ್ಕೊಂಡಿದ. ಇತ್ತಾಗೆ ತಿಕನು ಹಾಕಿಲ್ಲ ಮಕನು ಹಾಕಿಲ್ಲ, ಹೋಗಿ ವಿಚಾರಿಸ್ಕೊಂಬಾರ.
ಆಯ್ತು ಡ್ಯಾಡಿ.